ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಋಷಿಮುನಿಗಳು ಶಿವನನ್ನು ಪಡೆಯಲು ಏನನ್ನು ಮಾಡಬೇಕು, ಶಿವಪದವನ್ನು ಪಡೆಯಲು ಏನನ್ನು ಮಾಡಬೇಕು ಹಾಗೂ ಕಲಿಯುಗದಲ್ಲಿ ಧರ್ಮಭ್ರಷ್ಟರಾದ ವ್ಯಕ್ತಿಗಳು ಹೇಗೆ ಉದ್ಧಾರವಾಗುವರು ಎಂಬುದನ್ನು ಕೇಳಿದಾಗ, ಆ ಶಿವಪದವನ್ನು ಪಡೆಯುವ ಸಲುವಾಗಿ ಸಾಧಕನಾದವನು ಮಾಡಬಹುದಾದಂತಹ ಶ್ರವಣ, ಕೀರ್ತನ, ಮನನ, ಭಗವಂತನ ಕೀರ್ತಿಯನ್ನು ಕೇಳುವುದು, ಅದನ್ನು ಹಾಡುವುದು ಹಾಗೂ ಅದನ್ನು ಮನಸ್ಸಿನಲ್ಲಿ ಸ್ಮರಿಸುವುದರ ಕುರಿತು ಸೂತರು ಹೇಳುತ್ತಿರುವಾಗ, ಶ್ರವಣವನ್ನೂ ಕೂಡ ಮಾಡಲಾಗದವನು, ಅಂದರೆ ಇಲ್ಲಿ ಕೇಳುವುದಷ್ಟೇ ಅಲ್ಲ, ಕೇಳುವುದನ್ನು ಅತ್ಯಂತ ನಿಷ್ಠೆಯಿಂದ, ಪರಮ ಶ್ರದ್ಧೆಯಿಂದ, ಭಕ್ತಿಯಿಂದ ಆ ಭಗವಂತನ ಗುಣಗಾನವನ್ನು ಕೇಳಬೇಕು. ಆದರೆ ಅದನ್ನು ಮಾಡಲಾಗದ ವ್ಯಕ್ತಿ ಅದನ್ನು ಹೇಗೆ ಉದ್ದ ಉದ್ಧಾರವಾಗಬಹುದು ಎಂದು ಕೇಳಿದಾಗ ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಶ್ರವಣ, ಕೀರ್ತನ, ಮನನ ಈ ಮೂರು ಸಾಧನೆಗಳ ಅನುಷ್ಠಾನದಲ್ಲಿ ಅಸಮರ್ಥನಾಗಿದ್ದವರು ಭಗವಾನ್ ಶಂಕರನ ಲಿಂಗ ಅಥವಾ ಮೂರ್ತಿಯನ್ನು ಸ್ಥಾಪಿಸಿ ಪ್ರತಿದಿನವೂ ಅದನ್ನು ಪೂಜಿಸಿದರೆ ಸಂಸಾರ ಸಾಗರದಿಂದ ದಾಟಿ ಹೋಗುವರು. ಅಂದರೆ ಭಗವಂತನಲ್ಲಿ ಭಕ್ತಿಯೇ ಹುಟ್ಟದೆ ಹೋದರೆ ಆ ಶ್ರವಣವನ್ನು ಮಾಡುವುದಾದರೂ ಹೇಗೆ? ಆ ನಂತರ ಅದನ್ನು ಭಕ್ತಿಯಿಂದ ಹಾಡುವುದಾದರೂ ಹೇಗೆ? ಹೀಗೆ ಭಕ್ತಿಯು ಹುಟ್ಟುವ ಸಲುವಾಗಿ ಶಂಕರನನ್ನು ಲಿಂಗ ಅಥವಾ ಮೂರ್ತಿಯನ್ನು ಸ್ಥಾಪಿಸಿ ಪೂಜಿಸಬಹುದೆಂದು, ವಂಚನೆ ಮತ್ತು ಲೋಭ ಹಠ ಮಾಡದೆ ತನ್ನ ಶಕ್ತಿಗನುಸಾರವಾಗಿ ಧನವನ್ನು ಶಿವಲಿಂಗ ಅಥವಾ ಶಿವಮೂರ್ತಿಯ ಸೇವೆಯಲ್ಲಿ ಅರ್ಪಿಸಬೇಕು. ಜೊತೆಗೆ ನಿರಂತರವಾಗಿ ಆ ಲಿಂಗ ಮತ್ತು ಮೂರ್ತಿಯ ಪೂಜೆಯನ್ನು ಮಾಡಬೇಕು. ಅದಕ್ಕಾಗಿ ಭಕ್ತಿ ಭಾವದಿಂದ ಮಂಟಪ, ಗೋಪುರ, ತೀರ್ಥ, ಮಠ ಮತ್ತು ಕ್ಷೇತ್ರವನ್ನು ಸ್ಥಾಪಿಸಿ ಉತ್ಸವವನ್ನು ಆಚರಿಸಬೇಕು. ವಸ್ತ್ರ, ಗಂಧ, ಪುಷ್ಪ, ಧೂಪ ದೀಪಗಳಿಂದ ಪೂಜಿಸಿ ಉತ್ತಮ ವ್ಯಂಜನಗಳಿಂದೊಡಗೂಡಿದ ನಾನಾ ರೀತಿಯ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯವಾಗಿ ಅರ್ಪ್ ಸಮರ್ಪಿಸಬೇಕು. ಛತ್ರ, ಧ್ವಜ, ವ್ಯಜನ, ತಾಮರ ಹಾಗೂ ಇತರ ರಾಜೋಪಚಾರಗಳನ್ನು ಭಗವಾನ್ ಶಿವನ ಲಿಂಗ ಮತ್ತು ಮೂರ್ತಿಗೆ ಅರ್ಪಿಸಬೇಕು. ಪ್ರದಕ್ಷಿಣೆ, ನಮಸ್ಕಾರ ಮತ್ತು ಯಥಾಶಕ್ತಿ ಮೂಲ ಮಂತ್ರದ ಜಪ ಮಾಡಬೇಕು. ಆವಾಹನೆಗೊಂಡು ಮೊದಲು ಆವಾಹನೆಯಿಂದ ಮೊದಲುಗೊಂಡು ವಿಸರ್ಜನೆಯವರೆಗೆ ಎಲ್ಲ ಕಾರ್ಯಗಳನ್ನು ಭಕ್ತಿ ಭಾವದಿಂದ ಪ್ರತಿದಿನವೂ ಆಚರಿಸಬೇಕು. ಹೀಗೆ ಶಿವಲಿಂಗ ಅಥವಾ ಶಿವಮೂರ್ತಿಯಲ್ಲಿ ಭಗವಾನ್ ಶಂಕರನ ಪೂಜೆಯನ್ನು ಮಾಡುವವನು ಶ್ರವಣಾದಿ ಸಾಧನೆಗಳನ್ನು ಅನುಷ್ಠಾನ ಮಾಡದಿದ್ದರೂ ಭಗವಾನ್ ಶಿವನ ಪ್ರಸನ್ನತೆಯಿಂದ ಸಿದ್ಧಿಯನ್ನು ಪಡೆಯಬಲ್ಲನು.
ಹಿಂದೆ ಅನೇಕ ಮಹಾತ್ಮರು ಲಿಂಗ ಮತ್ತು ಶಿವಮೂರ್ತಿಯ ಪೂಜೆ ಮಾಡುವುದರಿಂದಲೇ ಭವಬಂಧನದಿಂದ ಮುಕ್ತರಾಗಿ ಹೋಗಿರುವರು. ಆಗ ಋಷಿಗಳು ಕೇಳುತ್ತಾರೆ, ಮೂರ್ತಿಯಲ್ಲೇ ಎಲ್ಲೆಡೆ ದೇವತೆಗಳ ಪೂಜೆ ನಡೆಯುತ್ತಾ ಇದೆ, ಆದರೆ ಲಿಂಗದಲ್ಲಿ ಇಲ್ಲವಲ್ಲ. ಆದರೆ ಭಗವಾನ್ ಶಿವನ ಪೂಜೆಯು ಎಲ್ಲೆಡೆ ಮೂರ್ತಿಯಲ್ಲಿ ಮತ್ತು ಲಿಂಗದಲ್ಲಿ ಏಕೆ ನಡೆಯುತ್ತದೆ? ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ನಿಮ್ಮ ಈ ಪ್ರಶ್ನೆಯು ಅತ್ಯಂತ ಪವಿತ್ರವೂ ಅದ್ಭುತವೂ ಆಗಿದೆ. ಈ ವಿಷಯದಲ್ಲಿ ಮಹಾದೇವನೇ ಹೇಳಬಲ್ಲನು, ಬೇರೆ ಯಾರೂ ಎಲ್ಲಿಯೂ ಇದನ್ನು ಪ್ರತಿಪಾದಿಸಲಾರರು. ನಿಮ್ಮ ಪ್ರಶ್ನೆಯ ಉತ್ತರವಾಗಿ ಭಗವಾನ್ ಶಿವನು ಏನನ್ನು ಹೇಳಿರುವನೋ ಅದನ್ನು ನಾನು ಗುರುಗಳ ಮುಖದಿಂದ ಕೇಳಿರುವಂತೆಯೇ ಕ್ರಮವಾಗಿ ವರ್ಣಿಸುವೆನು. ಏಕಮಾತ್ರ ಭಗವಾನ್ ಶಿವನೇ ಬ್ರಹ್ಮರೂಪನಾದ್ದರಿಂದ ನಿಷ್ಕಲ ಅಂದರೆ ನಿರಾಕಾರನೆಂದು ಹೇಳಲಾಗಿದೆ. ರೂಪವುಳ್ಳವನು ಅಂದರೆ ಅವನನ್ನು ಸಕಲ ಸಾಕಾರನೆಂದು ಹೇಳುತ್ತಾರೆ. ಆದ್ದರಿಂದ ಅವನು ಸಕಲ ಮತ್ತು ನಿಷ್ಕಲ ಎರಡೂ ಆಗಿರುವನು, ಅಂದರೆ ಸಾಕಾರ ಮತ್ತು ನಿರಾಕಾರ ಎರಡೂ ಆಗಿರುವನು. ಶಿವನು ನಿಷ್ಕಲ ನಿರಾಕಾರನಾದ್ದರಿಂದಲೇ ಅವನ ಪೂಜೆಯ ಆಧಾರಭೂತ ನಿರಾಕಾರ ಲಿಂಗವೇ ಪ್ರಾಪ್ತವಾಗಿದೆ. ಅರ್ಥಾತ್ ಶಿವಲಿಂಗವು ಶಿವನ ನಿರಾಕಾರ ಸ್ವರೂಪದ ಪ್ರತೀಕವಾಗಿದೆ. ಇದೇ ರೀತಿ ಶಿವನು ಸಕಲ ಸಾಕಾರನಾದ್ದರಿಂದ ಅವನ ಪೂಜೆಯ ಆಧಾರಭೂತ ಶ್ರೀ ವಿಗ್ರಹವು ಸಾಕಾರವಾಗಿ ಪ್ರಾಪ್ತವಾಗಿದೆ. ಅಂದರೆ ಶಿವನ ಸಾಕಾರ ವಿಗ್ರಹವು ಅವನ ಸಾಕಾರ ಸ್ವರೂಪದ ಪ್ರತೀಕವಾಗಿದೆ. ಸಕಲ ಮತ್ತು ಅಕಲ ಅಂದರೆ ಸಮಸ್ತ ಅಂಗ ಆಕಾರ ಸಹಿತ ಸಾಕಾರ ಮತ್ತು ಅಂಗ ಆಕಾರದಿಂದ ಸರ್ವಥಾ ರಹಿತ ನಿರಾಕಾರ, ಈ ಎರಡು ರೂಪವೂ ಇರುವುದರಿಂದಲೇ ಅವನು ಬ್ರಹ್ಮ ಎಂಬ ಶಬ್ದದಿಂದ ಹೇಳುವ ಪರಮಾತ್ಮನಾಗಿದ್ದಾನೆ. ಇದೇ ಕಾರಣದಿಂದ ಎಲ್ಲ ಜನರು ಲಿಂಗ ಅಂದರೆ ನಿರಾಕಾರ ಸ್ವರೂಪ ಮತ್ತು ಮೂರ್ತಿ ಅಂದರೆ ಸಾಕಾರ ಸ್ವರೂಪ ಎರಡರಲ್ಲಿಯೂ ಸದಾಕಾಲ ಭಗವಾನ್ ಶಿವನ ಪೂಜೆ ಮಾಡುತ್ತಾರೆ. ಶಿವನಿಂದ ಬೇರೆಯ ಬೇರೆ ಬೇರೆಯಾದ ದೇವತೆಗಳು ಸಾಕ್ಷಾತ್ ಬ್ರಹ್ಮರಾಗಿಲ್ಲ. ಅದಕ್ಕಾಗಿ ಅವ ಎಲ್ಲಿಯೂ ಅವರಿಗಾಗಿ ನಿರಾಕಾರ ಲಿಂಗವು ದೊರೆಯುವುದಿಲ್ಲ. ಹಿಂದೆ ಮಂದರಾಚಲದಲ್ಲಿ ಬ್ರಹ್ಮಪುತ್ರ ಸನತ್ಕುಮಾರ ಮುನಿಗಳು ನಂದಿಕೇಶ್ವರನಲ್ಲಿ ಇದೇ ರೀತಿಯ ಪ್ರಶ್ನೆಯನ್ನು ಮಾಡಿದ್ದರು. ಸನತ್ಕುಮಾರರು ಕೇಳಿದರು, ಭಗವಾನ್ ನಂದಿಕೇಶ್ವರನೇ, ಶಿವನಿಂದ ಬೇರೆಯಾದ ದೇವತೆಗಳೆಲ್ಲರ ಪೂಜೆಗಾಗಿ ಎಲ್ಲೆಡೆ ಪ್ರಾಯಶಃ ವೀರ ಅಂದರೆ ಮೂರ್ತಿ ಮಾತ್ರವೇ ಹೆಚ್ಚು ಸಂಖ್ಯೆಯಲ್ಲಿ ನೋಡಲಾಗುತ್ತದೆ ಮತ್ತು ಕೇಳಲಾಗುತ್ತದೆ. ಏಕೆಂದರೆ ಸಾಧಾರಣವಾಗಿ ಇತರ ಎಲ್ಲ ದೇವತೆಗಳಿಗೂ ಮೂರ್ತಿಯ ಸ್ವರೂಪದಲ್ಲಿಯೇ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಕೇವಲ ಭಗವಾನ್ ಶಿವನ ಪೂಜೆಯಲ್ಲಿ ಲಿಂಗ ಮತ್ತು ಮೂರ್ತಿ ಎರಡರ ಉಪಯೋಗವು ನೋಡಲಾಗುತ್ತದೆ. ಆದ್ದರಿಂದ ಕಲ್ಯಾಣಮಯ ನಂದಿಕೇಶ್ವರರೇ, ಈ ವಿಷಯದಲ್ಲಿ ಇರುವ ತಾತ್ವಿಕ ಮಾತನ್ನು ನನಗೆ ಚೆನ್ನಾಗಿ ತಿಳಿಯುವಂತೆ ಹೇಳಿರಿ. ಆಗ ನಂದಿಕೇಶ್ವರರು ಹೇಳಿದರು, ಪುಣ್ಯಾತ್ಮರಾದ ಬ್ರಹ್ಮಕುಮಾರರೇ, ನಿಮ್ಮ ಈ ಪ್ರಶ್ನೆಯ ಉತ್ತರವನ್ನು ನಮ್ಮಂತಹ ಜನರಿಂದ ಉತ್ತರಿಸಲಾಗದು. ಏಕೆಂದರೆ ಇದು ಗೋಪನೀಯ ವಿಷಯವಾಗಿದೆ ಮತ್ತು ಲಿಂಗವು ಸಾಕ್ಷಾತ್ ಬ್ರಹ್ಮನ ಪ್ರತೀಕವಾಗಿದೆ. ಆದರೂ ನೀವು ಶಿವಭಕ್ತರಾಗಿರುವುದರಿಂದ ಈ ವಿಷಯದಲ್ಲಿ ಭಗವಾನ್ ಶಿವನು ಏನನ್ನು ತಿಳಿಸಿರುವನು ಅದನ್ನೇ ನಿಮ್ಮ ಮುಂದೆ ಹೇಳುವೆನು. ಭಗವಾನ್ ಶಿವನು ಬ್ರಹ್ಮ ಸ್ವರೂಪನು ನಿಷ್ಕಲನೂ ಆಗಿರುವನು. ಆದ್ದರಿಂದ ಅವನ ಪೂಜೆಯಲ್ಲಿ ನಿಷ್ಕಲ ಲಿಂಗವನ್ನೇ ಉಪಯೋಗಿಸುತ್ತಾರೆ. ಎಲ್ಲ ವೇದಗಳ ಮತವೂ ಇದೇ ಆಗಿದೆ. ಸನತ್ಕುಮಾರರು ಕೇಳಿದರು, ಮಹಾನುಭಾವರಾದ ಯೋಗೀಂದ್ರರೇ, ಭಗವಾನ್ ಶಿವನ ಮತ್ತು ಇತರ ದೇವತೆಗಳ ಪೂಜೆಯಲ್ಲಿ ಲಿಂಗ ಮತ್ತು ಮೂರ್ತಿಯ ಪ್ರಚಾರದ ರಹಸ್ಯವನ್ನು ವಿಭಾಗಪೂರ್ವಕ ಹೇಳಿದುದು ಯಥಾರ್ಥವಾಗಿದೆ. ಅದಕ್ಕಾಗಿ ಲಿಂಗ ಮತ್ತು ಮೂರ್ತಿಯೇ ಮೊದಲಾದ ಉತ್ಪತ್ತಿಯ ಉತ್ತಮ ವೃತ್ತಾಂತವನ್ನು ಈಗ ಕೇಳಲು ಬಯಸುತ್ತೇನೆ. ಲಿಂಗದ ಪ್ರಾಕಟ್ಯದ ರಹಸ್ಯವನ್ನು ಸೂಚಿಸುವ ಪ್ರಸಂಗವನ್ನು ಹೇಳಿರಿ. ಇದರ ಉತ್ತರವಾಗಿ ನಂದಿಕೇಶ್ವರರು ಭಗವಾನ್ ಮಹಾದೇವನ ನಿಷ್ಕಲ ಸ್ವರೂಪ ಲಿಂಗದ ಆವಿರ್ಭಾವದ ಪ್ರಸಂಗವನ್ನು ಹೇಳಲು ಪ್ರಾರಂಭಿಸಿದರು. ಅವರು ಬ್ರಹ್ಮ ಮತ್ತು ವಿಷ್ಣುವಿನ ವಿವಾದ, ದೇವತೆಗಳ ವ್ಯಾಕುಲತೆ ಮತ್ತು ಚಿಂತೆ, ದೇವತೆಗಳು ದಿವ್ಯ ಕೈಲಾಸ ಶಿಖರಕ್ಕೆ ತೆರಳುವುದು, ಅವರಿಂದ ಚಂದ್ರಶೇಖರ ಮಹಾದೇವನ ಸ್ತವನ, ದೇವತೆಗಳಿಂದ ಪ್ರೇರಿತನಾಗಿ ಮಹಾದೇವನು ಬ್ರಹ್ಮ ವಿಷ್ಣು ಇವರ ವಿವಾದ ಸ್ಥಳಕ್ಕೆ ಆಗಮಿಸುವುದು ಮತ್ತು ಇಬ್ಬರ ನಡುವೆ ನಿಷ್ಕಲ ಆದಿ ಅಂತ್ಯರಹಿತ ಭೀಷಣ ಅಗ್ನಿಸ್ತಂಭದ ರೂಪದಲ್ಲಿ ಅವನ ಆವಿರ್ಭಾವ ಮೊದಲಾದ ಪ್ರಸಂಗಗಳ ಕಥೆಯನ್ನು ಹೇಳಿದರು. ಅನಂತರ ಶ್ರೀ ಬ್ರಹ್ಮ ಮತ್ತು ಶ್ರೀ ವಿಷ್ಣು ಇಬ್ಬರಿಂದಲೂ ಆ ಜ್ಯೋತಿರ್ಮಯ ಸ್ತಂಭದ ಎತ್ತರ ಮತ್ತು ಆಳವನ್ನು ನೋಡುವ ಪ್ರಯತ್ನ, ಪೇದೆಗೆ ಹೂವಿನ ಶಾಪ, ವರದಾನ ಮುಂತಾದ ಪ್ರಸಂಗಗಳನ್ನು ಹೇಳಿದರು. ಈ ರೀತಿಯಾಗಿ ಈ ಭಾಗದಲ್ಲಿ ಯಾರಿಂದ ಭಕ್ತಿಯಿಂದ ಶ್ರವಣ ಕೀರ್ತನ ಮನನ ಮಾಡುವುದು ಸಾಧ್ಯವಿಲ್ಲವೋ ಅಂತಹವರಿಗೆ ಶಿವನನ್ನು ಶಿವನ ಪೂಜೆಯನ್ನು ಒಂದು ಲಿಂಗ ಸ್ವರೂಪದಲ್ಲಿ ಇಲ್ಲವೇ ಸಾಕಾರ ಮೂರ್ತಿ ಸ್ವರೂಪದಲ್ಲಿ, ಅಂದರೆ ನಿರಾಕಾರ ರೂಪದಲ್ಲಿ ಪೂಜೆಯನ್ನು ಮಾಡ ಬಯಸುವವರು ಲಿಂಗ ರೂಪದಲ್ಲಿಯೂ, ಸಾಕಾರ ರೂಪದಲ್ಲಿ ಪೂಜೆ ಮಾಡ ಬಯಸುವವರು ವಿಗ್ರಹದ ರೂಪದಲ್ಲಿಯೂ ಪೂಜೆ ಮಾಡಬಹುದು. ಶಿವನ ಹೊರತು ಇತರ ಎಲ್ಲ ದೇವತೆಗಳಿಗೂ ಸಾಕಾರ ವಿಗ್ರಹ ರೂಪದಲ್ಲಿ ಮಾತ್ರವೇ ಪೂಜೆ ಸಲ್ಲಿಸಲಾಗುತ್ತದೆ. ಆದರೆ ಶಿವನಿಗೆ ಮಾತ್ರ ಸಾಕಾರ ವಿಗ್ರಹ ರೂಪದಲ್ಲಿಯೂ ಹಾಗೂ ನಿರಾಕಾರವಾದ ಲಿಂಗ ರೂಪದಲ್ಲಿಯೂ ಪೂಜೆಯನ್ನು ಸಲ್ಲಿಸಲಾಗುತ್ತದೆಂದು ಈ ಸಾಕಾರ ನಿರಾಕಾರ ಸ್ವರೂಪಗಳ ನಡುವಿನ ಭೇದವನ್ನು ಶಿವನೇ ವಿವರಿಸಿರುವಂತೆ ಮುಂದಿನ ಅಧ್ಯಾಯದಲ್ಲಿ ಹೇಳಲಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.